ಹಣಕಾಸು
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ. ಹಣಕಾಸು
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ. ಗೊತ್ತಿಲ್ಲ ನೀನು. ಅವ್ರಿಗೆ ಪಾಪ ಅವ್ರಿಗೆ ಯಾರಿಗೆ ಸುರಿದಾರ, ಅದನ್ನೆಲ್ಲ ಮಾಡ್ಬೇಕು ನಮಗೆ.
ನೀವೇ ಮಾಡೋದು ಇದು.
ನಾವು ಮಾಡೋದಲ್ಲ, ನೀವು ಹಣಕಾಸು
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ. ಕೂಡಿ ಏನಾರು ಬರೀ ಮಾಡಿ. ಹಣಕಾಸು
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ. ಹಣಕಾಸು
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ. ಗೊತ್ತಿಲ್ಲ ನೀನು. ಅವ್ರಿಗೆ ಪಾಪ ಅವ್ರಿಗೆ ಯಾರಿಗೆ ಸುರಿದಾರ, ಅದನ್ನೆಲ್ಲ ಮಾಡ್ಬೇಕು ನಮಗೆ.
ನೀವೇ ಮಾಡೋದು ಇದು.
ನಾವು ಮಾಡೋದಲ್ಲ, ನೀವು ಹಣಕಾಸು
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ. ಕೂಡಿ ಏನಾರು ಬರೀ ಮಾಡಿ. ಹಣಕಾಸು
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ. ಹಣಕಾಸು
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ. ಗೊತ್ತಿಲ್ಲ ನೀನು. ಅವ್ರಿಗೆ ಪಾಪ ಅವ್ರಿಗೆ ಯಾರಿಗೆ ಸುರಿದಾರ, ಅದನ್ನೆಲ್ಲ ಮಾಡ್ಬೇಕು ನಮಗೆ.
ನೀವೇ ಮಾಡೋದು ಇದು.
ನಾವು ಮಾಡೋದಲ್ಲ, ನೀವು ಹಣಕಾಸು
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ. ಕೂಡಿ ಏನಾರು ಬರೀ ಮಾಡಿ. ಹಣಕಾಸು
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ. ಹಣಕಾಸು
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ. ಗೊತ್ತಿಲ್ಲ ನೀನು. ಅವ್ರಿಗೆ ಪಾಪ ಅವ್ರಿಗೆ ಯಾರಿಗೆ ಸುರಿದಾರ, ಅದನ್ನೆಲ್ಲ ಮಾಡ್ಬೇಕು ನಮಗೆ.
ನೀವೇ ಮಾಡೋದು ಇದು.
ನಾವು ಮಾಡೋದಲ್ಲ, ನೀವು ಹಣಕಾಸು
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ. ಕೂಡಿ ಏನಾರು ಬರೀ ಮಾಡಿ. ಹಣಕಾಸು
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ. ಹಣಕಾಸು
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ. ಗೊತ್ತಿಲ್ಲ ನೀನು. ಅವ್ರಿಗೆ ಪಾಪ ಅವ್ರಿಗೆ ಯಾರಿಗೆ ಸುರಿದಾರ, ಅದನ್ನೆಲ್ಲ ಮಾಡ್ಬೇಕು ನಮಗೆ.
ನೀವೇ ಮಾಡೋದು ಇದು.
ನಾವು ಮಾಡೋದಲ್ಲ, ನೀವು ಹಣಕಾಸು
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ. ಕೂಡಿ ಏನಾರು ಬರೀ ಮಾಡಿ. ಹಣಕಾಸು
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ. ಹಣಕಾಸು
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ. ಗೊತ್ತಿಲ್ಲ ನೀನು. ಅವ್ರಿಗೆ ಪಾಪ ಅವ್ರಿಗೆ ಯಾರಿಗೆ ಸುರಿದಾರ, ಅದನ್ನೆಲ್ಲ ಮಾಡ್ಬೇಕು ನಮಗೆ.
ನೀವೇ ಮಾಡೋದು ಇದು.
ನಾವು ಮಾಡೋದಲ್ಲ, ನೀವು ಹಣಕಾಸು
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ. ಕೂಡಿ ಏನಾದ್ರು ಬರೀ ಮಾಡಿ ಕಾಸು.
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ ಕಾಸು.
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ ಗೊತ್ತಿಲ್ಲ ನೀನು. ಅವ್ರಿಗೆ ಪಾಪ ಅವ್ರಿಗೆ ಯಾರಿಗೆ ಬರ್ದಾರ, ಅವ್ರನ್ನೆಲ್ಲ ಮಾಡ್ಬೇಕು ನಮಗೆ.
ನೀವೇ ಮಾಡೋದು ಇದು.
ನಾವು ಮಾಡೋದಲ್ಲ, ನೀವು ಹಣಕಾಸು.
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ ಕೂಡಿ ಏನಾದ್ರು ಬರೀ ಮಾಡಿ ಕಾಸು.
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ ಕಾಸು.
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ ಗೊತ್ತಿಲ್ಲ ನೀನು. ಅವ್ರಿಗೆ ಪಾಪ ಅವ್ರಿಗೆ ಯಾರಿಗೆ ಬರ್ದಾರ, ಅವ್ರನ್ನೆಲ್ಲ ಮಾಡ್ಬೇಕು ನಮಗೆ.
ನೀವೇ ಮಾಡೋದು ಇದು.
ನಾವು ಮಾಡೋದಲ್ಲ, ನೀವು ಹಣಕಾಸು.
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ ಕೂಡಿ ಏನಾದ್ರು ಬರೀ ಮಾಡಿ ಕಾಸು.
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ ಕಾಸು.
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ ಗೊತ್ತಿಲ್ಲ ನೀನು. ಅವ್ರಿಗೆ ಪಾಪ ಅವ್ರಿಗೆ ಯಾರಿಗೆ ಬರ್ದಾರ, ಅವ್ರನ್ನೆಲ್ಲ ಮಾಡ್ಬೇಕು ನಮಗೆ.
ನೀವೇ ಮಾಡೋದು ಇದು.
ನಾವು ಮಾಡೋದಲ್ಲ, ನೀವು ಹಣಕಾಸು.
ದುಡ್ಡನ್ನ ಕೊಡ್ತೀನಿ ಮಾಡಯ್ಯ.
ರೀ, ನೀವು ಬರಿಯಪ್ಪ ಅದ್ರಾಗ ಕೂಡಿ ಏನಾದ್ರು ಬರೀ ಮಾಡಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.